ನಮಸ್ತೆ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಇವತ್ತು ನಮ್ಮ ಮನೆಯಲ್ಲಿ ಯಾವ ಥರ ನಾನು ಹೂವಿನ ಅಲಂಕಾರ ಆಗ್ಬೋದು, ಹಬ್ಬಕ್ಕೆ ಪ್ರಿಪರೇಷನ್ ಮಾಡ್ಕೊಂಡಿದ್ದೀನಿ ಅನ್ನೋದನ್ನು ಒಟ್ಟಿಗೆ ಹಾಕಿದ್ದೀನಿ. ನನಗೆ ವೀಡಿಯೋಸ್ ಮಾಡ್ಕೊಳ್ಳೋಕೆ ಒಂದು ಸ್ವಲ್ಪ ಕಷ್ಟ ಆಯಿತು, ಯಾಕಂದರೆ ಹೂವು ಹಾಕೋದಿತ್ತಲ್ವ ಹಬ್ಬಕ್ಕೆ, ಅದಕ್ಕೋಸ್ಕರ. ಈ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ಹೇಳಿ. ನಾನು ಮೊದಲಿಗೆ ಬಂದು ಇದು ಗುರುವಾರ ತೆಗೆದಂಥ ಕ್ಲಿಪ್ಪಿಂಗ್ಸು, ಒಂದು ಸ್ವಲ್ಪ ಹೂವುಗಳು, ಕಳಸ ಸಾಮಾನು, ದೇವ್ರ ಮನೆ ಕ್ಲೀನಿಂಗು ಇದೆಲ್ಲ ಇತ್ತು. ಗುರುವಾರ ಮಾಡಿಕೊಂಡೆ. ಅದನ್ನೆಲ್ಲ ನಾನು ವಿಡಿಯೋ ಮಾಡ್ಕೊಳ್ಳೋಕ್ಕಾಗಿಲ್ಲ, ಅಂದರೆ ನನಗೆ ಹೂವು ಹಾಕೋ ಕೆಲಸ ಇತ್ತು, ಅದಕ್ಕೋಸ್ಕರ ಸ್ವಲ್ಪ ಮಟ್ಟಿಗೆ ಕ್ಲಿಪ್ಪಿಂಗ್ಸನ್ನು ಆ್ಯಡ್ ಮಾಡಿಕೊಂಡೆ. ಹೂವು ಹಬ್ಬಕ್ಕೋಸ್ಕರ ಇಷ್ಟು ಹೂಗಳನ್ನೆಲ್ಲ ನಾನು ಆಲ್ರೆಡಿ ವಿಡಿಯೋ ಶೇರ್ ಮಾಡಿದ್ದೀನಿ. ಈ ಹೂಗಳನ್ನೆಲ್ಲ ನಾನು ರೆಡಿ ಮಾಡ್ಕೊಂಡಿದ್ದೆ ಅಂತ ಹೇಳ್ಬಿಟ್ಟು, ಅದಕ್ಕೋಸ್ಕರ ನಾನು ಒಂದು ಸ್ವಲ್ಪ ನಿಮಗೂ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಹಳೆ ವಿಡಿಯೋದಲ್ಲೇ ನಾನು ತೋರಿಸ್ಕೊಟ್ಟಿದ್ದೀನಿ ಯಾವ ಥರ ಫೋಲ್ಡಿಂಗ್ ಮಾಡೋದು ಅಂತೆಲ್ಲ ಹೇಳ್ಬಿಟ್ಟು. ಆನಂತರ ಒಂದು ಸ್ವಲ್ಪ ಮಲ್ಲಿಗೆ ಹೂವು, ನೀಲಾಂಬ್ರ ಹೂವು, ಸ್ವಲ್ಪ ಪೋಟಕ್ಕೆ, ಬೊಂಬೆಗಳಿಗೆ ಎಲ್ಲನೂ. ಇಷ್ಟೊಂದು ದುಬಾರಿ ಎಲ್ಲನೂ ಇಷ್ಟು ಹೂವು ಹಾಕಿ ಮಾಡಬೇಕು ಅಂದರೆ ಒಂದು ಸ್ವಲ್ಪ ಬಜೆಟೆಲ್ಲ ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ನಾವು ಹೂವು ಕಟ್ಟೋರಾಗಿರೋದ್ರಿಂದ ನಮ್ಮ ಮನೇಲಿ ಹೂವು ಇರುತ್ತೆ ಅಲ್ವಾ. ನೀಲಾಂಬ್ರ ಬಂದು ತೋಟದಾಗಿರುತ್ತೆ, ಮಲ್ಲಿಗೆ ಹೂವು ಬಂದು ಸಿಟಿದಾಗಿರುತ್ತೆ. ನಾನು ಗುರುವಾರ ಬಂದು ಲಕ್ಷ್ಮೀ ದೇವಿಗೆ ಹಾಗೆ ಕಳಶಕ್ಕೆ, ಗಣಪತಿಗೆ ಎಲ್ಲನೂ ಸೇರಿಸಿ ದಿಂಡೆಲ್ಲ ಹಾಕಿ ಇಟ್ಕೊಂಡೆ. ಅದೇ ಕ್ಲಿಪ್ಪಿಂಗ್ಸನ್ನು ನಾನು ಹಿಂದಿನ ವೀಡಿಯೋದಲ್ಲಿ ಹೇಗೆ ದಿಂಡ ಹಾಕೋದು, ಫೋಲ್ಡಿಂಗ್ ಹೇಗೆ ಮಾಡೋದು ಅಂತಲೂ ವೀಡಿಯೋ ಆಲ್ರೆಡಿ ಶೇರ್ ಮಾಡಿದ್ದೀನಿ. ನೀವು ಯಾರಾದರೂ ನಿಮಗೆ ಬೇಕು ಅನ್ನೋದಾದರೆ ಆ ವಿಡಿಯೋನ ನೋಡಿ ನಿಮಗೆ ಗೊತ್ತಾಗುತ್ತೆ. ಎಲ್ಲನೂ ಸುತ್ತಿ ಕಟ್ಟಿ ಒಂದು ಕವರ್ಗೆ ಹಾಕಿ ಡಬಲ್ ಕವರ್ ಹಾಕಿ ಇಟ್ಟಿದ್ದೆ. ಅದೇನಾಗುತ್ತೆ ಅಂದರೆ ನಮಗೆ ಹೂವು ಫ್ರೆಶ್ಶಾಗೇ ಇರುತ್ತೆ. ನಾನು ನೆಕ್ಸ್ಟು ಶುಕ್ರವಾರ ಬಂದು ಇದು ಒಂದು ಮೂರು ಗಂಟೆ ಮೂರುವರೆ ಟೈಮ್ ಇದು. ಆ ಟೈಮಲ್ಲಿ ಬಂದು ಒಂದು ಸ್ವಲ್ಪ ಎಲ್ಲ ಕ್ಲೀನಿಂಗ್ ಎಲ್ಲ ಮೊದಲೇ ಹಾಲೆಲ್ಲ ಗುಡಿಸಿ ಮೊದಲೇ ದೇವ್ರ ಮನೆ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ. ಆನಂತರ ಬಾಗಿಲೆಲ್ಲ ತೊಳೆದ್ಬಿಟ್ಟು ಬಂದೆ. ಅಷ್ಟೊತ್ತಲ್ಲಿ ಮಾಡೋದು ಅಂದರೆ ಯಾಕಂದರೆ ಈ ನಡುವೆ ಹೂವು ಸುತ್ತೋದಕ್ಕೆಲ್ಲ ಎದ್ದು ರೂಢಿ ಆಗಿಬಿಟ್ಟಿತ್ತು. ಸರಿ, ನಾವು ಊರಿಗೆ ಬೇರೆ ಹೋಗಬೇಕಿತ್ತು ಅಮ್ಮನ ಮನೆಗೆ ಅಂತೇಳ್ಬಿಟ್ಟು ಮನೆಯಲ್ಲೇ ಬೇಗ ಪೂಜೆ ಎಲ್ಲ ಮಾಡಿ ರೆಡಿ ಮಾಡಿಬಿಟ್ಟು ಆನಂತರ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹೂವು ಎಲ್ಲ ಹಾಕಿ ರೆಡಿ ಮಾಡ್ಕೊತಾ ಇದ್ದೀನಿ. ಎಷ್ಟೊಂದು ದುಬಾರಿ ಅಂದರೆ ಈ ಸರಿ ಅಷ್ಟೊಂದು ದುಬಾರಿ ಆಗಿಬಿಟ್ಟಿದೆ ಹೂವು.
ಎಲ್ಲನೂ ಬಾಗಿಲಿಂದ ಹಿಡಿದು ಈಚೆ ಇರೋ ದೇವರಿಗೆ, ಹಾಗೆ ಒಳಗಡೆ ಇರೋ ದೇವರಿಗೆ ಪ್ರತಿಯೊಂದಕ್ಕೂ ರೆಡಿ ಮಾಡ್ಕೊತಾ ಇದ್ದೆ. ಅಕ್ಕ ಎದ್ದು ಅಷ್ಟೊತ್ತಿಗೆ ಬಂದು ಅವರು ಅಡುಗೆ ಮಾಡ್ಕೊಳ್ಳೋಕ್ಕೆ ಶುರು ಮಾಡಿದರು. ಆವಾಗ ಎದ್ದು ಬಂದು ಫ್ರೆಶ್ ಅಪ್ ಆಗಿಬಿಟ್ಟು ಆನಂತರ ಸ್ನಾನ ಮುಗಿಸ್ಕೊಬಂದು ನಾನು ಅಡುಗೆ ಮಾಡ್ಕೊತೀನಿ, ನೀನು ದೇವ್ರ ಪೂಜೆ ಮಾಡ್ಕೊ ಅಂತ ಹೇಳಿದರು. ಸರಿ ಅಂತ ಹೇಳ್ಬಿಟ್ಟು ನಾನು ದೇವ್ರ ಪೂಜೆ ಮಾಡ್ಕೊತಾ ಇದ್ದೀನಿ. ಸರಿ ಅಂತೇಳಿ ಅವರು ಅಡುಗೆಗೆ ಸ್ವಲ್ಪ ಸಜ್ಜಿಗೆ ಮಾಡಿ ಬೇಗ, ನಾನು ದೇವ್ ಊರಿಗೆ ಹೋಗ್ಬೇಕಿತ್ತಲ್ವ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೋತಾ ಇದ್ದೀನಿ. ಕೆಲವೊಂದು ಸರಿ ನೀವು ಎಷ್ಟೊಂದು ಜನ ಕೇಳಿದ್ರಿ, ಅಕ್ಕ ನೀವು ಲಕ್ಷ್ಮಿ ಕೆಳಗಡೆ ರಂಗೋಲಿ ಯಾವುದೂ ಹಾಕೋದಿಲ್ವಾ ಅಂತ ಹೇಳ್ಬಿಟ್ಟು. ನಾನು ಲಕ್ಷ್ಮೀ ದೇವಿಗೆ ಹಾಕೋದು ಅಂತ ಹೇಳ್ಬಿಟ್ಟು ಅದು ಚಕ್ರವನ್ನು ತೊಗೊಂಬಂದು ಇಟ್ಕೊಂಡಿದ್ದೀನಿ. ಅದರಲ್ಲಿ ಅಕ್ಕಿ ಹಸಿಟ್ಟಲ್ಲಿ ಹಾಕ್ಬಿಟ್ಟು ಅದ್ರ ಕೆಳಗಡೆ ಒಂದು ಸ್ವಲ್ಪ ಅರಿಶಿನ ಕುಂಕುಮ ಹಾಕ್ಬಿಟ್ಟು ಆ ಮೇಲೆ ಪ್ಲೇಟನ್ನು ಇಟ್ಟು ಆ ಅಕ್ಕಿ ಅದಕ್ಕೂ ಅರಿಶಿನ ಕುಂಕುಮ ಒಂದು ಸ್ವಲ್ಪ ಜವಾದಿ ಪೌಡರ್ ಹಾಕಿ ಅದ್ರ ಮೇಲೆ ಲಕ್ಷ್ಮಿಯನ್ನು ಅಕ್ಕಿ ಮೇಲೆ ಇಡ್ತೀನಿ. ಅದಕ್ಕೆ ಈಗ ಹೂವು ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಈ ರೀತಿ ಫೋಲ್ಡಿಂಗ್ ಮಾಡ್ಕೊಳ್ಳೋದು ಎಷ್ಟೊಂದು ವೀಡಿಯೋಗಳಲ್ಲಿ ಫೋಲ್ಡಿಂಗ್ ಮಾಡೋದು ತೋರಿಸಿದ್ದೀನಿ. ಯಾಕಂದರೆ ಈಗ ಲಕ್ಷ್ಮಿ ಹಬ್ಬಕ್ಕೆ ಬೇಕೇ ಬೇಕು ಅಂತೇಳ್ಬಿಟ್ಟು, ಯಾಕಂದರೆ ನೀವು ಹೊಸಬರು ನೋಡ್ತಾ ಇರ್ತೀರ ಅಂತೇಳ್ಬಿಟ್ಟು ನಾನು ಇದನ್ನು ಹಂಗೆ ಫೋಲ್ಡ್ ಫೋಲ್ಡ್ ಮಾಡಿ ಇಟ್ಟಿದ್ದೀನಿ. ಸ್ವಲ್ಪ ಡಿಸ್ಟರ್ಬೆನ್ಸ್ ಇದ್ದರೆ ಸಾರಿ, ಮಕ್ಳು ಇರ್ತಾರಲ್ವ, ರಜೆ ಇದ್ದಾಗ ಅವ್ರನ್ನ ನಾವು ಕನ್ವಿನ್ ಮಾಡೋದಕ್ಕಾಗೋದಿಲ್ಲ. ಈಗ ಲಕ್ಷ್ಮೀ ದೇವಿಗೆ ಎರಡು ಲಕ್ಷ್ಮೀ ದೇವಿ ಇರೋದ್ರಿಂದ ಕೆಳಗಡೆ ಇರೋ ಲಕ್ಷ್ಮಿಗೆ ಮಲ್ಲಿಗೆ ಹೂವು, ಹಾಗೆ ಮೇಲ್ಗಡೆ ಇರೋ ಲಕ್ಷ್ಮೀ ದೇವಿಗೆ ನೀಲಾಂಬ್ರ ಮತ್ತು ಮಲ್ಲಿಗೆ ಹೂವು, ಒಂದು ಸ್ವಲ್ಪ ಸ್ವಲ್ಪ ಕನಕಾಂಬ್ರ ಹಾಕಿ ಇಟ್ಟಿದ್ದೀನಿ. ಹಾಗೆ ಗಣಪತಿಗೆ ಬಂದ್ಬಿಟ್ಟು ಸ್ವಸ್ತಿಕನ್ನು ಹಾಕಿ ಅದ್ರ ಮೇಲೆ ಗಣೇಶನ ಇಟ್ಟಿದ್ದೀನಿ. ನಾವು ಯಾವ ದೇವರಿಗೆ ಯಾವ ಥರ ರಂಗೋಲಿ ಹಾಕಬೇಕು ಅಂತ ನಾವು ಮೊದಲಿಗೆ ತಿಳ್ಕೊಂಡಿರಬೇಕು, ಆ ನಂತರ ಹಾಕಬೇಕು. ಲಕ್ಷ್ಮೀ ದೇವಿಗೆ ಚಕ್ರ ಹಾಕ್ತೀನಿ, ಹಾಗೆ ಗಣಪತಿಗೆ ಸ್ವಸ್ತಿಕ ಹಾಕಿ ಅದ್ರ ಮೇಲೆ ಇಟ್ಟು ಗಣಪನಿಗೂ ಅರಿಶಿನ ಕುಂಕುಮ ಗಂಧದಲ್ಲೆಲ್ಲ ಅಲಂಕಾರ ಮಾಡಿಕೊಂಡು ಈಗ ರೆಡಿ ಮಾಡ್ಕೊತಾ ಇದ್ದೀನಿ. ಇನ್ನು ನೆಕ್ಸ್ಟ್ ಬಂದರೆ ಕಳಶಕ್ಕೆ, ಕಳಶದಲ್ಲೂ ಅಷ್ಟೇ ಅರಿಶಿನ ಕುಂಕುಮ ಜವಾದಿ ಪೌಡರ್ ಸ್ವಲ್ಪ ಪಚ್ಚ ಕರ್ಪೂರ ಹೂವು ಇಷ್ಟನ್ನು ಹಾಕಿ ನಾನು ಕಳಶದೊಳಗಡೆ ಇಡ್ತೀನಿ. ಹಾಗೆ ಒಂದು ರೂಪಾಯಿ ಕಾಯಿನು ಹಾಕ್ತೀನಿ. ಇಷ್ಟೊಂದು ಇದ್ದರೆ ಹಾಕಿ ಇಡ್ಬೋದು. ನಾವು ಚಿನ್ನ ಬೆಳ್ಳಿ ಇಲ್ಲ ಅಂತಂದ್ರೂ ಹಾಕಿ ಇಡ್ಬೋದು. ಇಷ್ಟನ್ನು ಹಾಕಿ ಈಗ ಕಳಶಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ.
ಈ ಸರಿ ಬಂದು ನಮ್ಮ ಮನೆಯಲ್ಲಿ ಲಕ್ಷ್ಮಿಯನ್ನು ಕೂರಿಸ್ತಾ ಇಲ್ಲ. ಯಾಕೆ ಅಂತಂದರೆ ನಿಮ್ಮೆಲ್ಲರಿಗೂ ಗೊತ್ತಿರೋವಂಥದ್ದೇ, ನಮ್ಮತ್ತೆ ತೀರೋಗಿದ್ರಲ್ವ, ಒಂದು ವರ್ಷ ಏನೂ ಮಾಡೋಂಗಿಲ್ಲ ಅಂತ ಹೇಳ್ಬಿಟ್ಟು ಮಾಡ್ತಾಯಿಲ್ಲ. ಮನೆಯಲ್ಲಿ ಪೂಜೆ ಮಾಡಿ ಏನಾದರೂ ಒಂಚೂರು ನೈವೇದ್ಯ ಮಾಡ್ತಾಯಿದ್ದೀವಿ ಅಷ್ಟೇ. ಒಬ್ಬಟ್ಟಿನ ಅಡುಗೆ ಮಾಡ್ತಾಯಿದ್ದಾರೆ. ನೆಕ್ಸ್ಟ್ ವರ್ಷ ಲಕ್ಷ್ಮಿನ ಕೂರಿಸೋ ಐಡಿಯಾ, ಅಂದರೆ ಪ್ರತಿ ವರ್ಷವೂ ಕೂರಿಸ್ತಾ ಇದ್ವಿ, ಈ ವರ್ಷ ಇಲ್ಲ ಅಷ್ಟೇ. ಅದಕ್ಕಾಗಿ ಬೇಗ ಎಲ್ಲ ರೆಡಿ ಮಾಡಿಬಿಟ್ಟು ಅಮ್ಮನ ಮನೆಗೆ ಹೊರಟಿದ್ದೀನಿ. ಅಮ್ಮನ ಮನೇಲಿ ಹೇಗೆ ಮಾಡ್ತೀನಿ ಹಳ್ಳಿಯಲ್ಲಿ ಅಂತಲೂ ನೆಕ್ಸ್ಟ್ ವೀಡಿಯೋ ಬರುತ್ತೆ, ಖಂಡಿತ ಮಿಸ್ ಮಾಡದೆ ನೋಡಿ. ಹಾಗೆ ನಿಮ್ಮೆಲ್ಲ ಸಪೋರ್ಟ್ಗೂ ನಾನು ತುಂಬಾ ಧನ್ಯವಾದ ಹೇಳ್ತೀನಿ. ಯಾಕಂದರೆ ಇಷ್ಟು ವೀಡಿಯೋಸ್ ನನ್ನ ನನ್ನ ವೀಡಿಯೋಸನ್ನು ಇಷ್ಟು ಇಷ್ಟಪಡ್ತೀರಾ ಅಂತ ನಿಜವಾಗ್ಲೂ ನನಗೆ ಅಂದ್ಕೊಂಡಿರಲಿಲ್ಲ. ಸಾಕು, ಇಷ್ಟು ಜನ ನನ್ನ ಇಷ್ಟಪಡ್ತಾರಲ್ವ ಅನಿಸುತ್ತೆ. ಇದೆಲ್ಲ ಆಗೋದು ನಿಮ್ಮ ಸಪೋರ್ಟಿವಿಂದನೇ. ನಾನು ಇಷ್ಟೊಂದು ಸಬ್ಸ್ಕ್ರೈಬರ್ಸ್ ಆಗ್ಬೋದು, ವೀಡಿಯೋಸ್ ನನ್ನ ನೋಡೋರಾಗ್ಬೋದು, ಇದೇ ನನಗೆ ಖುಷಿ ಆಗುತ್ತೆ.
ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ನೋಡ್ತಾಯಿರಿ ಅಂತ ಕೇಳ್ಕೊತೀನಿ. ನನ್ನ ಕೆಲಸಗಳ ಮಧ್ಯೆನೂ ನನ್ನ ಒಂದು ಯೂಟ್ಯೂಬ್ ಜರ್ನಿಯನ್ನು ಮಾಡಿಕೊಂಡು ಹೋಗ್ತಾ ಇದ್ದೀನಿ. ಮುಂದೆ ಏನಾಗುತ್ತೋ ಗೊತ್ತಿಲ್ಲ, ನಾನು ಎಲ್ಲಿವರೆಗೂ ಮಾಡೋಕ್ಕೆ ಸಾಧ್ಯನೋ ಅಲ್ಲಿವರೆಗೂ ನಾನು ಮಾಡ್ತೀನಿ. ಇದಕ್ಕೆಲ್ಲ ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ. ಇದಕ್ಕೆಲ್ಲ ನೀವು ಸಪೋರ್ಟ್ ಮಾಡ್ತೀರಾ ಅಲ್ವಾ? ಹೀಗೆ ಖಂಡಿತ ಮಾಡ್ತಾಯಿರಿ. ವೀಡಿಯೋಸ್ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ನೀವು ಒಂದು ಲೈಕ್ ಮಾಡೋದ್ರಿಂದ ನಮಗೆ ತುಂಬಾ ಖುಷಿ ಆಗುತ್ತೆ. ಇನ್ನಷ್ಟು ವೀಡಿಯೋಸ್ ಮಾಡೋದಕ್ಕೂ ನನಗೆ ಒಂಥರ ಸಪೋರ್ಟ್ ಆಗುತ್ತೆ. ನಾವು ಲೈಕ್ ಇಲ್ಲ ಅಂತಂದರೆ ನೋಡ್ದ ನಮ್ಮ ವೀಡಿಯೋಸ್ನ ಇಷ್ಟಪಡೋರಿಲ್ಲ ಅನ್ನೋ ಒಂದು ಫೀಲಿಂಗ್ ಬರುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಒಂದು ಪುಟ್ಟ ಲೈಕ್ ಮಾಡಿ, ಓಕೆನಾ? ಇಷ್ಟೆಲ್ಲ ಕೇಳ್ಕೊತಾ ಇದ್ದೀನಿ, ಒಂದು ಲೈಕ್ ಮಾಡಿ, ಹಾಗೆ ಈ ಥರನೇ ಸಪೋರ್ಟ್ ಮಾಡ್ತಾಯಿರಿ. ಈಗ ಕಳ್ಶದ ಕೆಳಗೇನೂ ಒಂದು ಪುಟ್ಟ ಅಂದರೆ ಚಕ್ರದ ರಂಗೋಲಿಯನ್ನು ಹಾಕ್ಬಿಟ್ಟು ಲಕ್ಷ್ಮಿಗೆ ಹಾಕ್ತೀವಲ್ವ ಆ ಥರ ರಂಗೋಲಿಯನ್ನು ಹಾಕಿ ಈಗ ಇಟ್ಟು ಕಂಪ್ಲೀಟಾಗಿ ಹೂವಿನ ಅಲಂಕಾರ ಮಾಡ್ಕೋತಾ ಇದ್ದೀನಿ. ಆ ನೀಲಾಂಬ್ರ ತೋಟದಿತ್ತು ಒಂದು ಸ್ವಲ್ಪ ದಿಂಡು, ಆ ದಿಂಡು ಸ್ವಲ್ಪ ಬೆಲೆನೇ, ಅದರಲ್ಲೂ ನಾನು ಒಂದು ಮೂರು ದಿಂಡನ್ನು ತಗೊಂಡು ರೆಡಿ ಮಾಡ್ಕೊಂಡಿದ್ದೀನಿ ಹಬ್ಬದಲ್ಲಿ ಹಾಕೋಣ ಅಂತೇಳ್ಬಿಟ್ಟು. ಈ ಥರ ಇದಕ್ಕೆ ನೀಲಾಂಬ್ರ ಅಂತ ಕರೀತಾರೆ, ತೋಟದಲ್ಲಿ ಬೆಳೀತಾರೆ, ಅದಕ್ಕೋಸ್ಕರ ನಾನು ಇದನ್ನೇ ಹಾಕ್ಕೊಂಡಿದ್ದೀನಿ. ಒಂದು ಆರು ಥರ ಟೈಪ್ ಈ ಥರ ಕಟ್ಟಿರೋದಿತ್ತು ಕನಕಾಂಬ್ರ, ಅದೇನೇ ನೂರು ರೂಪಾಯಿ, ನೀಲಾಂಬ್ರ ಬಂದು ನೂರು ರೂಪಾಯಿ, ಮಲ್ಲಿಗೆ ಹೂವು ಬಂದು ನಾನ್ನೂರು ರೂಪಾಯಿ. ಇಷ್ಟೊಂದು ದುಬಾರಿ ಆಗುತ್ತೆ ಅಂದರೆ ಸಾಮಾನ್ಯ ಜನ ನಿಜವಾಗ್ಲೂ ಹಬ್ಬ ಮಾಡೋದು ತುಂಬಾ ಕಷ್ಟ. ಅಂದರೆ ಲಕ್ಷ್ಮೀ ದೇವಿ ಹಬ್ಬ ಮಾಡಲೇಬೇಕು, ಪ್ರತಿಯೊಬ್ಬರಿಗೂ ಆ ತಾಯಿ ಲಕ್ಷ್ಮೀ ಒಲಿಲೇಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಲಕ್ಷ್ಮೀ ದೇವಿಗೂ ಪೂಜೆ ಮಾಡ್ತಾರೆ. ಲಕ್ಷ್ಮೀ ದೇವಿ ಅಂದರೆ ಬರೇ ದುಡ್ಡೇ ಅಲ್ಲ, ಆರೋಗ್ಯ ಆಗ್ಬೋದು, ಆಮೇಲೆ ನಮ್ಮ ಯಾವುದೇ ಒಂದು ಪ್ರತಿಯೊಂದು ಕೆಲಸ ಆಗ್ಬೋದು, ಎಲ್ಲದಕ್ಕೂ ಆ ತಾಯಿ ಬೇಕು. ಲಕ್ಷ್ಮೀ ದೇವಿ ಅಂತಂದರೆ ವರ ಕೊಡೋ ಲಕ್ಷ್ಮಿ ಅಲ್ಲ, ಎಷ್ಟೊಂದು ಲಕ್ಷ್ಮಿಗಳಿದ್ದಾರೆ. ಸರಸ್ವತಿ, ಹಾಗೆಯೇ ಸಂತಾನ ಲಕ್ಷ್ಮಿ, ಧೈರ್ಯ ಲಕ್ಷ್ಮಿ, ಎಷ್ಟೊಂದು ಲಕ್ಷ್ಮಿಗಳಿದ್ದಾರೆ. ಇದಕ್ಕೆಲ್ಲನೂ ಆ ತಾಯಿ ಬೇಕೇ ಬೇಕು. ನಮ್ಮ ಶಕ್ತಿಯ ಅನುಸಾರ ನಾವು ಎಷ್ಟು ಮಾಡ್ತೀವೋ ಅಷ್ಟು ಒಳ್ಳೆಯದು. ಇಷ್ಟೇ ಮಾಡಿರಿ ಅಷ್ಟೇ ಮಾಡಿರಿ ಅಂತ ಆ ತಾಯಿ ಯಾವತ್ತಿಗೂ ಹೇಳೋದಿಲ್ಲ. ಇದನ್ನು ನಾವು ಗಮನದಲ್ಲಿಟ್ಕೊಂಡು ಮಾಡಬೇಕು. ಯಾಕಂದರೆ ಎಲ್ಲರ ಮನೆಯಲ್ಲೂ ಒಂದೇ ಥರ ಇರೋದಿಲ್ಲ, ಕಷ್ಟದಲ್ಲಿರ್ತಾರೆ. ಹಾಗೆ ಒಬ್ರಿಗೆ ಚೆನ್ನಾಗಿರುವಂಥ ಲೈಫೇ ಇರುತ್ತೆ, ಒಬ್ಬೊಬ್ರಿಗೆ ಮಿಡಲ್ ಕ್ಲಾಸ್ ಲೈಫ್ ಇರುತ್ತೆ, ಈ ಥರ ಸಾಕಷ್ಟು ಇರುತ್ತೆ. ಅದನ್ನೆಲ್ಲ ನಾವು ಮೀರಿನೂ ಮಾಡಬೇಕು ಅಂದರೆ ಸ್ವಲ್ಪ ಇದರ ಅನಿಸುತ್ತೆ. ವರ್ಷಕ್ಕೊಮ್ಮೆ ಈ ರೀತಿ ಹಬ್ಬ ಮಾಡಲೇಬೇಕು ಅನ್ನೋ ಒಂದು ಇದಿರುತ್ತೆ, ಅದಕ್ಕೋಸ್ಕರ ಮಾಡಲೇಬೇಕು. ಈಗ ಪ್ರತಿಯೊಂದನ್ನು ರೆಡಿ ಮಾಡಿಕೊಂಡು ಹಾಗೆ ಉರುಳಿ ಬೌಲ್ಗೂ ಹೂವು ಎಲ್ಲ ಹಾಕಿ ಇಟ್ಟೆ, ಅದಕ್ಕೂ ಒಂದು ತಾವರೆ ಹೂವು ಹಾಕ್ಕೊಂಡಿದ್ದೀನಿ. ಈಗ ರಂಗೋಲಿಗಳನ್ನು ಹಾಕ್ಕೊಂಡು ಡಿಸೈನ್ ಮಾಡ್ಕೊತಾ ಇದ್ದೀನಿ.
ಮತ್ತೊಮ್ಮೆ ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಆ ಲಕ್ಷ್ಮೀ ದೇವಿ ನಿಮ್ಮೆಲ್ಲರಿಗೂ ಆರೋಗ್ಯ, ಆಯುಷ್ಯು ಹಾಗೆ ಸಕಲ ಸಂಪತ್ತನ್ನು ಕೊಡಲಿ ಅಂತ ನಾನು ಲಕ್ಷ್ಮಿ ಹತ್ರ ಕೇಳ್ಕೊತೀನಿ. ಇವತ್ತಿನ ಪೂಜೆ ಇಷ್ಟು ಸುಂದರವಾಗಿ ಬಂದಿದೆ. ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಹೊಸದಾಗಿ ನೋಡ್ತಾ ಇದ್ದೀರಾ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವತ್ತಿನ ಅಲಂಕಾರ ಪೂಜೆ ಈ ರೀತಿಯಾಗಿ ಇತ್ತು. ಮತ್ತು ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ಎಲ್ಲರೂ ಖುಷಿಯಾಗಿ ಆರಾಮಾಗಿ ಇರಿ. ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ thank you for watching. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಮತ್ತು ನಾನು ಅಮ್ಮನ ಮನೆ ಲಕ್ಷ್ಮೀ ಹಬ್ಬದಲ್ಲಿ ನಿಮ್ಮ ಜೊತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ಎಲ್ಲರೂ ಖುಷಿಯಾಗಿ ಆರಾಮಾಗಿರಿ. See you.